ಮಾಡ್ಸಿದ್ದೀನಿ ಸರ್ ಮೊನ್ನೆ ನಾನು. ಅದು ಒಂದು ಕೊಟ್ಟರೆ ನಮ್ದು ಇನ್ನೂ ಒಂದು ಎಂಟು ಜನಕ್ಕೆ ಅಲ್ಲಿ ಒಂದು ಮತ್ತೊಂದು ಒನ್ ಟು ಫೈವ್ ಜನರೇಟ್ ಮಾಡಿ ಕೊಡುವಂತ ಅವಕಾಶ ಇರ್ತದೆ ಸರ್. ಅದು ಬಿಟ್ಟು ನಮ್ಮ ಹತ್ರ ಮೆಜಾರಿಟಿ ಮೆಜಾರಿಟಿ ಆಗಿ ನಮ್ಮ ಹತ್ರ ಸ್ಟೇಟ್ ಇಂದ ಪುಷ್ ಆಗಿರೋ ಡಾಟಾ ಅಥವಾ ನಾವು ಓನ್ ಡಾಟಾ ಏನಿದೆ sir, it is government to government data sir. Auto reject ಆಗಿಬಿಟ್ಟೆ sir. ಒಂದು ಸ್ಪೆಷಲ್ ಆಗಿದ ಮೇಲೆ ಅಪ್ಲಿಕೇಶನ್ಸ್ ಅದನ್ನ ಗವರ್ಮೆಂಟ್ ಗವರ್ಮೆಂಟ್ ಫಾರ್ಮ್ ಅಂತ ಇಲ್ಲ ಅಂತ ಹೇಳಿ, so it rejected sir. Only form four ಆಗಿತ್ತು sir, it rejected sir. So ಅದೇ ರೀತಿಯಾಗಿ ನಮ್ದು total application sir forty six members ನಾವು ಕೊಡುವಂತ ಒಂದು ಪ್ರಕ್ರಿಯೆ ಇದೆ ಸರ್. ಎರಡು ಎ ಸಿ ರಿಜೆಕ್ಟೆಡ್ ಆಗಿದೆ ಸರ್. ಉಳಿದಂತ ನಾವು ಇನ್ನೂ ಎಂಟು ಕೊಟ್ಟರೆ ನಮ್ದು ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಸರ್. ಉಳಿದಿರೋ ನಮ್ಮ ಹತ್ರ ಗವರ್ಮೆಂಟ್ ಗವರ್ಮೆಂಟ್ ಅಪ್ಲಿಕೇಶನ್ಸ್ ಇದೆ sir. We are bifurcated sir, we are bifurcated
Very good. Tahsildar, ಆಯ್ತು ಆಯ್ತು ಆಯ್ತು, ನಿಧಾನ ನಿಧಾನ. Very good, well done, well done.
sir.
ಈಗ ಗೊತ್ತಿಲ್ಲ, ಅವರು ಒಂದು ಸರ್ವೆ ನಂಬರ್ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಸಾಗುವಳಿ ಚೀಟಿ ಇಶ್ಯೂ ಆಗಿದೆ, ಆದರೆ ಆರ್ ಟಿ ಸಿ ಎಂಟ್ರಿ ಆಗಿಲ್ಲ ಅಂತ ಹೇಳಿದ್ರು. ಇದರ ಅರ್ಥ ಏನಂದ್ರೆ, ಈ ಹಿಂದೆ ನಮೂನೆ ಐವತ್ಮೂರು ಅಥವಾ ಐವತ್ತರಲ್ಲಿ ಭಾಗಶಃ ಬಗರುಕುಂ ಪ್ರಕ್ರಿಯೆ ಆಗಿದೆ. ರಿಪೀಟ್ ಮಾಡ್ತೇನೆ, ಐವತ್ತು ಅಥವಾ ಐವತ್ಮೂರರಲ್ಲಿ ಭಾಗಶಃ ಬಗರುಕುಂ ಸಮಿತಿಯ ಪ್ರಕ್ರಿಯೆ ಆಗಿದೆ, ಭಾಗಶಃ ಆಗಿ ಪೂರ್ಣ ಆಗಿಲ್ಲ, ಪೂರ್ಣ ಆಗಿಲ್ಲ. ಅರ್ಥ ಏನು? ಅವ್ರದ್ದು ರೆಸಲ್ಯೂಷನ್ ಆಗಿರಬಹುದು. ನಂತರ ಕೆಲವರಿಗೆ ಓ ಎಂ ಇದು ಏನು ಕಿಮ್ಮತ್ ಕಟ್ಟಲಿಕ್ಕೆ ನೋಟಿಸ್ ಕೊಟ್ಟಿರ್ಬೋದು. ಕೆಲವರು ಕಿಮ್ಮತ್ ಕಟ್ಟಿದ್ದಾರೆ, ಇನ್ ಕೆಲವರು ಕಿಮ್ಮತ್ ಕಟ್ಟಿಲ್ಲ. ಕೆಲವರಿಗೆ ಓ ಎಂ ಆಗಿದೆ, ಕೆಲವರಿಗೆ ಓ ಎಂ ಆಗಿಲ್ಲ. ಮತ್ತು ಕೆಲವರಿಗೆ ಸಾಗುವಳಿ ಚೀಟಿ ವಿತರಣೆ ಆಗಿದೆ, ಕೆಲವರಿಗೆ ಸಾಗುವಳಿ ಚೀಟಿ ವಿತರಣೆ ಆಗಿಲ್ಲ. ಅವ್ರ ಪೈಕಿ ಕೆಲವರಿಗೆ ಮಾತ್ರ ಆರ್ ಟಿ ಸಿ ಆಗಿದೆ, ಕೆಲವರಿಗೆ ಆರ್ ಟಿ ಸಿ ಆಗಿಲ್ಲ. ಇಶ್ಯೂ ಮಾಡಿದ್ದೀರಿ ತಾವು, ಬಾದಾಮಿ ಅವರು ಹೇಳಿ.
ಸರ್ ನಮಸ್ತೆ sir, good morning sir. Sir sir ನಮ್ಮ ಹತ್ರ sir totally fifty two applications ನಮ್ಮ ಲಾಗಿನಿಂದ ಟೋಟಲಿ ಡಿಸ್ಪೋಸ್ ಆಯ್ತು ಸರ್. ಅದರಲ್ಲಿ ಸರ್ ಹನ್ನೊಂದು ಜನಕ್ಕೆ ಫಾರ್ಮ್ ಫಿಫ್ಟಿ ಮತ್ತು ಫಿಫ್ಟಿ ತ್ರೀ ಅಲ್ಲಿ ಎಲಿಜಿಬಲ್ ಇರುವಂತವರಿಗೆ ಈಗಾಗಲೇ ಅವ್ರು ಗ್ರಾಂಟ್ ಆಗಿ ಮತ್ತೆ ಅವ್ರಿಗೆ ಸಾಗುವಳಿ ಚೀಟಿ ಕೊಟ್ಟು ಪಾಣಿಯಲ್ಲಿ ಎಲ್ಲ ಉತ್ತಾರದ ಹೆಸರು ಸರ್. ಅವ್ರು ಒನ್ ಟು ಫೈವ್ ಮಾಡೋ ಪೆಂಡಿಂಗ್ ಸರ್. ನಾವು ಅನುಬಂಧ ಒಂದು ಜನರೇಟ್ ಮಾಡಿ ಆ, ನಾವು ಏರಿಯಾದಲ್ಲಿ ಪುಷ್ ಮಾಡಿದ್ವಿ ಸರ್, ಆನ್ಲೈನ್ ಪುಷ್ ಮಾಡಿದ್ವಿ ಸರ್. ಈಗ ಉಳಿದಂತೆ ಸರ್ ನಮ್ಮ ಹತ್ರ ಇನ್ನೂ ಒಂದ್ ಸ್ವಲ್ಪ ಪ್ರಕರಣಗಳು ಸರ್, ಆದ್ರೆ ಒಂದು
ರಾಜ್ಯದಲ್ಲಿ ಅನೇಕ ತಾಲೂಕುಗಳಲ್ಲಿ ದುರಸ್ತು ಪೋಡಿ ಮಾಡುವಂತಹದ್ದು ಆರಂಭ ಆಗಿದೆ. ಕೆಲವು ತಾಲೂಕಿನಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಪ್ರಗತಿ ಇದೆ. ಆದರೆ ಕೆಲವು ಕಡೆ ಇನ್ನೂ ಪ್ರಗತಿ ಇಲ್ಲ.
ಕೆಲವು ಕಡೆ ಅದ್ರ ಕಡೆಗೆ ಗಮನ ಕೊಟ್ಟ ಹಾಗೆ ಕಾಣ್ತಾ ಇಲ್ಲ. ಬಗರ್ ಹುಕುಮಲ್ಲಿ ಕೆಲವು ಕಡೆ ಪ್ರಗತಿ ಆಗಿದೆ. ಕೆಲವರು ಇನ್ನ ಒಂದೆರಡು ತಿಂಗಳಲ್ಲಿ ಇರುವಂತ ಎಲ್ಲ ಅರ್ಜಿಗಳನ್ನು, ಅಂದ್ರೆ ಅದರಲ್ಲಿ ಎಲಿಜಿಬಲ್ ಇರುವಂತಹ ಅರ್ಜಿಗಳು, ಅರ್ಹ ಅರ್ಜಿಗಳನ್ನ ವಿಲೆ ಮಾಡುವ ಹಂತಕ್ಕೆ ಬಂದಿದ್ದಾರೆ ಕೆಲವರು. ಇನ್ ಕೆಲವರು ಬಹಳ ನಿಧಾನಗತಿಯನ್ನ ಅನುಸರಿಸ್ತಾ ಇದ್ದಾರೆ. ತಹಶೀಲ್ದಾರ್ ಕೋರ್ಟ್ನಲ್ಲಿ ಒಂದು ವರ್ಷದಿಂದ ನೋಡಿದ್ರೆ ಬಹಳ ಪ್ರಗತಿ ಆಗಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಏನು ಹಿಂದೆ ಗುರಿಯನ್ನ ಕೊಟ್ಟಿದ್ದೆ, ತೊಂಬತ್ತು ದಿನಕ್ಕಿಂತ ಮೀರಿದಂತಹ ಪ್ರಕರಣ ಇರಬಾರ್ದು ಅಂತೇಳಿ, ಅದು ಕಾಲಕ್ರಮೇಣ ಕಡಿಮೆ ಆಗ್ತಾ ಬಂದು ಈಗ ಮತ್ತೆ ಜಾಸ್ತಿ ಆಗ್ತಾ ಇದೆ ಆ ಸಂಖ್ಯೆ. ಆ ಉದಾಹರಣೆಗೆ ಹೇಳೋದಾದ್ರೆ, ಆ ಹಿಂದೆ ಮುನ್ನೂರ ಅರವತ್ತೊಂದಕ್ಕೆ ಇಳಿದಿದ್ದು ಈಗ ಮತ್ತೆ ಐನೂರ ಹತ್ತು, ನಾನೂರ ನಲವತ್ತೈದಕ್ಕೆ ಏರಿಕೆ ಆಗಿದೆ. ಅದರಲ್ಲಿ ನಾವು ಸೂಚನೆ ಕೊಟ್ಟಿದ್ದು ಆ, ಇದು ಯಾವುದು ಇರಲೇಬಾರ್ದು ತೊಂಬತ್ತು ದಿನಕ್ಕೆ ಮೀರಿದ್ದು ಅನ್ನುವಂತಹದ್ದು ಸೂಚನೆ. ಆದ್ರೆ ಕೆಲವು ತಹಶೀಲ್ದಾರರು ಅವುಗಳನ್ನ ಹಾಗೆ ಇಟ್ಕೊಂಡು ಬಂದಿದ್ದಾರೆ. ಸೊ ಉಳಿಕೆ ಈ ವಿಷಯದಲ್ಲಿ ನಾವು ಸಾಕಷ್ಟು ಪ್ರಗತಿಯನ್ನ ಮಾಡಿದ್ದೇವೆ. ಯಾಕೆ ಅಂದ್ರೆ ನಾನು ಜವಾಬ್ದಾರಿ ತಗೊಂಡಾಗ ಅವಧಿ ಮೀರಿದಂತಹ ಪ್ರಕರಣಗಳು ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಇತ್ತು. ಅದು ಈಗ ಕಡಿಮೆ ಆಗಿ ಸುಮಾರು ನಾನ್ನೂರ ನಲವತ್ತೈದಕ್ಕೆ ಬಂದಿದೆ ಅಂತ ಹೇಳಿದ್ರೆ ಸುಮಾರು ಹತ್ತು ಹತ್ತೂವರೆ ಸಾವಿರಕ್ಕಿಂತ ಹೆಚ್ಚು. ಯಾಕೆಂದ್ರೆ ಈ ಮಧ್ಯದಲ್ಲಿ ಕೆಲವು ತೊಂಬತ್ತು ದಿನ ಮೀರಿದಂತಾಗಿರ್ತವೆ, ಅವುಗಳನ್ನು ಸೇರಿಸ್ಕೊಂಡ್ರೆ ಸಾಕಷ್ಟು ವಿಲೆ ಆಗಿದೆ. ಇನ್ನ ಒಂದು ಪರ್ಸೆಂಟ್ ಉಳಿದಿದೆ, ಅದನ್ನ ಕೆಲವರು ಉಳಿಸ್ಕೊಂಡಿದ್ದಾರೆ ತಹಶೀಲ್ದಾರ್ಸು. ಅವ್ರಿಗೆ ನಾನು ಪಾಯಿಂಟೆಡ್ ಆಗಿ ಲಾಸ್ಟ್ ಟೈಮ್ ಹೇಳಿದ್ದೆ ಇದು ಇರಬಾರ್ದು ಅಂತ, ಆದ್ರೂ ಕೂಡ ಅವರು ಅದನ್ನ ಉಳಿಸ್ಕೊಂಡಿರೋದು. ಇವು ಮೂರು ಮುಖ್ಯವಾಗಿರ್ತಕ್ಕಂಥ ವಿಷಯಗಳು ಇವತ್ತು. ಸೊ ಪ್ರಗತಿ ಮಾಡಿರೋರ್ಗೆ ನಾನು ಧನ್ಯವಾದ ಹೇಳ್ತೇನೆ, ಅಭಿನಂದನೆ ಹೇಳ್ತೇನೆ. ಆದ್ರೆ ಕೆಲವರು ಇದ್ರ ಕಡೆಗೆ ಸಾಕಷ್ಟು ಗಮನ ಕೊಡ್ತಾ ಇಲ್ಲ. ಅಂತವ್ರದ್ದು ನಾವು ತಾಲೂಕುವಾರು ಬಂದಾಗ ಅದನ್ನ ಗಮನಿಸಬಹುದು. ಮೊದಲಿಗೆ
ಇದು ತಮಗೆ ಹೇಳಿದಾಗ ಸಿಕ್ಸ್ಟಿ ಫೋರ್ ಇತ್ತು ಸರ್.
ಹ್ಮ್.
ಈಗ ಮತ್ತೆ ಲೇಟೆಸ್ಟ್ ಕ್ಯಾಲ್ಕುಲೇಟ್ ಮಾಡಿದಾಗ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.